A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಖೊಟ್ಟಿ ದಾಖಲೆ ಸೃಷ್ಟಿಸಿ ಭೂ ಹಗರಣ ವಂಚಿಸಿದ ಆರೋಪಿಗಳನ್ನು ಬಂಧಿಸಲಾಗಿದೆ ಅಂತ ಎಸ್ಪಿ ಋಷಿಕೇಶ್ ಸೋನಾವಣೆ ಮಾಹಿತಿ ನೀಡಿದರು. ವಿಜಯಪುರ ನಗರದಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚಾಂದಪೀರ್ ಮಹಮ್ಮದ್ ಗೌಸ್ ಇನಾಮದಾರ್ ರಮಲಿ, ಮಹಬೂಬ್ ಸಾಬ್ ನಬಿ ಸಾಬ್ ಹಡಗಲಿ, ಮಹಬೂಬ್ ಅಬ್ದುಲ್ ಖಾದರ್ ಡಾಂಗೆ, ಸಿಕಂದರ್ ಕುತುಬ್ ಸಾಬ್ ಗಂಗನಳ್ಳಿ, ಮಹಮ್ಮದ್ ತಾಹಿರ್ ಹಮಾಯತ್ ಖಾನ್ ಪಠಾಣ್, ದತ್ತು ಸಾಬ್ ತಿಕ್ಕುಂಡಿ, ವಾಗೆ ಶಂಕರ್ ಪೋಳ, ಸುಭಾಷ್ ಬಾಬಶ್ ಸುಳ್ಳ ಮಾನೆ, ಅಶೋಕ್ ದೇವರಾಯ್ ಪೋಳ ಬಂಧಿತ ಆರೋಪಿಗಳು. ವಿಜಯಪುರ ಶಹರದ ಕೆಎಚ್ಬಿ ಕಾಲೋನಿಯ ನಿವಾಸಿ ಮಾರುತಿ ರಾಜಾರಾಮ್ ನಾರಾಯಣ್ ಅವರಿಗೆ ಮೋಸ ಮಾಡಿದರು. 25 ಲಕ್ಷ ಹಣ ಪಡೆದುಕೊಂಡು ನಂಬಿಸಿ ಮೋಸ ಮಾಡಿ, ಹಣ ಮರಳಿ ಕೇಳಿದಾಗ ಹೆದರಿಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರು. 18,50,000 ಹಣ ಜಪ್ತಿ ಮಾಡಲಾಗಿದೆ ಅಂತ ತಿಳಿಸಿದ್ದಾರೆ.
ಒಂದು ಒಂದು ಇದನ್ನೇ ಒಂದು ಬಿಸ್ನೆಸ್ ಮಾಡ್ಕೊಂಡಿರೋದು ಏನಾದ್ರು ಕಂಡು ಬಂದಿದೆ?
ನೋಡ್ರಿ, ಈಗ ನಾನು ಈಗಾಗಲೇ ಹೇಳಿದ ಹಾಗೆ ಈ ಪ್ರತಿಯೊಂದು ಇದರಲ್ಲಿ ನೋಡಿ, ಫೇಕ್ ಆಧಾರ್ ಮಾಡುವರು. ಈಗ ಯಾರ್ಯಾರು ಸಿಗ್ತಾರೆ ನಾವು ಅಥವಾ ಸಬ್ ರಿಜಿಸ್ಟ್ರಾರ್ ಕಚೇರಿ ಕೆಲವು ಬಾಂಡ್ ರೈಟರ್ ಇದ್ದಾರೆ, ಬಾಂಡ್ ರೈಟರ್ಸ್ ಇನ್ವಾಲ್ವ್ ಆಗಿರೋದು ನಮ್ಮ ಗಮನಕ್ಕೆ ಬಂದಿದೆ. ಅಂತ ಎಲ್ಲರಿಗೂ ನಾವು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸುವಂತ ಒಂದು ಕ್ರಮ ಮಾಡ್ತೀವಿ. ಅಂಡ್ ನಾನು ಈಗಾಗಲೇ ಹೇಳಿದ ಹಾಗೆ ಒಂದು ನಾರಾಯಣಕರ್ ಅವರ ಕೇಸಲ್ಲಿ ಒಂದು ರೌಡಿ ಶೀಟರ್ನು ಸಹ ನಾವು ಅರೆಸ್ಟ್ ಮಾಡಿದ್ದೀವಿ. ಸೊ ಯಾರೇ ಆಗಲಿ, ನೆಟ್ವರ್ಕ್ ಯಾವುದೇ ಆಗಲಿ, ಅದನ್ನು ಖಂಡಿತ ಇದನ್ನು ಭೇದಿಸ್ತೀವಿ. ಅಲ್ಲಿ ನೆಟ್ವರ್ಕ್ ರಿಪೀಟ್ ಆಫೆಂಡರ್ ಕಂಡು ಬಂದಲ್ಲಿ, ಈಗ ನಾವು ಈಗ ಈ ಐದಾರು ಕೇಸಸ್ ಏನು ಹೇಳಿದ್ದೀವಿ, ಅದರಲ್ಲಿ ಬೇರೆ ಬೇರೆ ಜನ ಇನ್ವಾಲ್ವ್ ಆಗಿದ್ದಾರೆ. ಅಂದ್ರೆ ಒಂದೇ ಟೀಮ್ ಅದು ಕಂಟಿನ್ಯೂಸ್ ಮಾಡ್ತಾ ಇದೆ ಅಂತ ಇಲ್ಲ. ಬಟ್ ಇಂಥ ಟೀಮ್ ಬೇರೆ ಕೇಸಸ್ ಅಲ್ಲಿ ಇನ್ವಾಲ್ವ್ ಆಗಿದೆಯಾ, ಅದರ ಬಗ್ಗೆ ಸಹ ತನಿಖೆ ನಾವು ನಡೆಸ್ತೇವೆ.
ಮೇಯ್ನ್ ಆಗಿ ಸರ್ಕಾರಿ ಅಧಿಕಾರಿಗಳು, ಅಂದರೆ ಸಬ್ ರಿಜಿಸ್ಟರ್ ಆಫೀಸ್ ಅಧಿಕಾರಿಗಳು ಏನಾದ್ರು ಇದರಲ್ಲಿ ಮೇಯ್ನ್ ಭಾಗಿಗಳು?
ನೋಡ್ರಿ, ಇಲ್ಲಿವರು ತನಿಖೆಯಲ್ಲಿ ಏನು ಕಂಡು ಬರ್ತದೆ, ಆ ರೀತಿ ನಾವು ಮುಂದೆ ಹೋಗ್ತೀವಿ. ಸದ್ಯಕ್ಕೆ ಒಂದು ಎರಡು ಕೇಸಲ್ಲಿ ನಾವು ಬಾಂಡ್ ರೈಟರ್ ಅನ್ನು ಅರೆಸ್ಟ್ ಮಾಡಿದ್ದೀವಿ.
ಸರ್, ಬೇಸಿದ್ರಲ್ಲೇ ಈ ಖೊಟ್ಟಿ ದಾಖಲೆ ಅನ್ನೋದನ್ನ ಕಂಡುಹಿಡಿಯೋಕ್ಕೆ ಒಂದು ಇಲಾಖೆನೇ ಇದೆ. ಆ ಇಲಾಖೆಯವರು ಎಷ್ಟೋ ಪ್ರಕರಣಗಳು ರಾಜಿ ಸಂಧಾನದ ಮಧ್ಯೆ ಇತ್ಯರ್ಥ ಆಗ್ತವೆ. ನಿಮ್ಮ ಠಾಣೆ ಬಂದ ಮೇಲೆ ನೀವು ತನಿಖೆ ಚಾಲು ಮಾಡೋದು. ಈಗ ಕೆಲವು ಪ್ರಕರಣಗಳು ಎಲ್ಲಿಪ್ಪ ಕೋರ್ಟಿಗೆ ಹೋಗೋದು, ಪೊಲೀಸ್ ಸ್ಟೇಷನ್ಗೆ ಹೋಗೋದು, ನಾವೇ ಇಲ್ಲೇ ಒಂದಿಷ್ಟು ದುಡ್ಡು ಕೊಟ್ಟು ಬಗೆಹರಿಸ್ಕೊಂಡ್ ಬರೋಣ.
ನೋಡಿ, ಅದೇ ನಾನು ಧೈರ್ಯ ತುಂಬ್ತಾ ಇದ್ದೀನಲ್ಲ, ನಾವು ಆಕ್ಷನ್ ಮಾಡ್ತಾ ಇದೀವಿ. ನೀವು ಮುಂದೆ ಬಂದ್ರೆ ಅಂತ ಆರೋಪಿಗಳನ್ನು ಸಿಗ್ತಾರೆ. ನೋಡಿ, ಒಂದು ಕೇಸ್ ಡಿಟೆಕ್ಟ್ ಆದ್ರೆ ಇವರು ಮತ್ತೊಂದು ಕೇಸ್ ಮಾಡಕ್ ಹೋಗಲ್ಲ. ನೀವು ಸೆಟಲ್ಮೆಂಟ್ ನಿಮ್ಮಷ್ಟಕ್ಕೆ ಮಾಡ್ಕೊಂಡ್ರೆ ಮತ್ತೆ ಗಮನಕ್ಕೆ ಬಂದಿಲ್ಲ ಅಂದ್ರೆ ಅವ್ರಿಗೆ ಇನ್ನೂ ಮಾಡೋಕೆ ಧೈರ್ಯ ಬರುತ್ತೆ. ಅವ್ರು ಎರಡನೇ ಮಾಡ್ತಾರೆ, ಮೂರನೇ ಮಾಡ್ತಾರೆ. ನಾವು ಫಸ್ಟ್ ಕೇಸಲ್ಲಿ ನೀವು ಕಂಡುಹಿಡಿಯೋಣ. ಅಷ್ಟರಲ್ಲಿ ಆಕ್ಷನ್ ಆದ್ರೆ ಮತ್ತೆ ಯಾರು ಅದನ್ನು ಮಾಡೋದಿಲ್ಲ.
ಇಷ್ಟು ಕೇಸ್ನಲ್ಲಿ ಖೊಟ್ಟಿ ದಾಖಲೆ ರಿಜಿಸ್ಟರ್ ಆಗೋಕ್ಕಿಂತ ಮುಂಚೆ ಹಿಡಿದಿರೋ ಪ್ರಕರಣಗಳು ಬೇರೆ. ಎಷ್ಟೋ ಪ್ರಕರಣಗಳಲ್ಲಿ ರಿಜಿಸ್ಟ್ರೇಷನ್ ಆಗೋಗಿದೆ ಸರ್. ಅಲ್ಲಿ ಅಧಿಕಾರಿನೂ ಇನ್ವಾಲ್ವ್ ಮಾಡ್ಬೇಕು ಅವರನ್ನು. ಯಾಕಂದ್ರೆ ಅವ್ರು ಇಲ್ಲದೆ ಇದನ್ನ ಹೆಂಗ್ ಸಾಧ್ಯ registration?
ನೋಡ್ರಿ, ಇದು ಎಲ್ಲ ತನಿಖೆ ಮೇಲೆ ಇರುತ್ತದೆ. ನಾವು ಯಾವ ರೀತಿ ವಿಚಾರಣೆ ಮಾಡ್ತೀವಿ, ಅವ್ರು ಏನ್ ಹೇಳ್ತಾರೆ, ಏನ್ ಎವಿಡೆನ್ಸ್ ಇದೆ, ಅದಕ್ಕೆ ತಕ್ಕಂತೆ ನಾವು ಹೋಗ್ಬೇಕಾಗತ್ತೆ. ನಾವು ಜನರಲ್ ಆಗಿ ಮಾತಾಡೋಕೆ ಆಗಲ್ಲ. ಸೊ ಏನ್ ಕಂಡು ಬಂದಲ್ಲಿ ಯಾರು ಇನ್ವಾಲ್ವ್ಮೆಂಟ್ ಇದೆ, ಖಂಡಿತ ಅವರಿಗೆ ಸಹ ನಾವು ಕೇಸ್ ಮಾಡ್ತೀವಿ ಅವ್ರ ಮೇಲೆ.
ರಿಜಿಸ್ಟರ್ ಆಗಿದೆ ಅಂದ ನಂತರ ಆಗಿಲ್ಲ ಅಂದ್ರೆ ಅಧಿಕಾರಿ ಲೋಪ ಇದೆ ಅಂತಾನೆ ಅಲ್ಲ ಸರ್?
ನೋಡ್ರಿ, ಅದ್ರ ಬಗ್ಗೆ ಮಾತಾಡೋಕ್ಕೆ ಆಗುತ್ತೆ. Criminal investigation we are talking about. ಯಾರು ಇಂಪರ್ಸನೇಷನ್ ಮಾಡಿದಾನೆ, ಈ ಸಿಸ್ಟಮಲ್ಲಿ ಏನಾದರೂ ಬೆನಿಫಿಟ್ ಏನು ಫ್ಲಾ ಇರ್ತವೆ ಅಥವಾ ಏನಾದರೂ ವೀಕ್ ಪಾಯಿಂಟ್ ಇರ್ತವೆ, ಅದನ್ನೇ ಬೆನಿಫಿಟ್ ಮಾಡಿ ಇವರು ಚೀಟಿಂಗ್ ಮಾಡಿರ್ತಾರೆ. ಆಯಿತು, ಅದನ್ನು ಹಿಡಿತೀವಿ ನಾವು.
ಸರ್, ಇಲ್ಲಿವರೆಗೆ ಯಾರಿಗಾದರೂ ಶಿಕ್ಷೆ ಆಗಿದೆನಾ ಸರ್ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಭೂ ಮಾಫಿಯಾ?
ಅದು ಟ್ರಯಲ್ ಕೇಸಸ್ ನೋಡ್ಬೇಕಪ್ಪ. ಅದನ್ನು ನಾವು ಎವಿಡೆನ್ಸ್ ಪಕ್ಕಾ ಕಲೆಕ್ಟ್ ಮಾಡಿ ಚಾರ್ಜ್ ಶೀಟ್ ಮಾಡ್ತೀವಿ.
ಟ್ರಯಲ್ ಕೇಸ್ ಸರ್, ಅವರಿಗೆ ಕಾನೂನಿನ ಭಯಾನೇ ಇಲ್ಲ ಅಂತಂದರೆ, ಶಿಕ್ಷೆನೇ ಆಗಲ್ಲ ಅಂತಂದರೆ ಅವ್ರು ಮತ್ತೆ ಮತ್ತೆ ಕ್ರೈಮ್ ಮಾಡ್ತಾನೆ ಹೋಗ್ತಾ ಇರೋಲ್ಲ ಸರ್ ಅವರು.
ಅದು ಬೇರೆ ವಿಚಾರಪ್ಪ. ಅದನ್ನು ನಾವು ಅದಕ್ಕೆ ಟ್ರಯಲ್ ನಡೆಸಬೇಕಾಗತ್ತೆ, ಎವಿಡೆನ್ಸ್ ಪ್ರೆಸೆಂಟ್ ಮಾಡಬೇಕಾಗತ್ತೆ. These are cheating cases.
sir, ಶಿಕ್ಷಣೆ ಆಗಿಲ್ಲ ಅಂದ್ರೆ.
You understand one thing, these are cheating cases.
ಹ್ಞೂ.
Sir, ಇದು ಭೂ ಹಗರಣ ಅನ್ನೋದು ಭಾಳ ಹಳೆಯಿಂದ ಬಂದಿದ್ದು. ಇದು ನಾನು ಹಿಂದೆನೂ ಇದನ್ನು ತುಂಬ ಕೇಳಿದ್ದೀನಿ, ಒಂದೆರಡು ಆರ್ಟಿಕಲ್ಲು ಮಾಡಿದ್ದೆ ನಾನು. ಬಟ್ ಇದು ಕಾಗದ ಪತ್ರಗಳು ಇರೋದ್ರಿಂದ ಪೊಲೀಸ್ ಸ್ಟೇಷನ್ ನಾನೇ ಕರ್ಕೊಂಡು ಹೋದಾಗ ಕೆಲವು ಏನಂದ್ರು ಪೊಲೀಸ್ ಆಫೀಸರ್ಸು, ಇದು ಕೋರ್ಟಿಗೆ ಸಂಬಂಧಪಡ್ತದೆ, ಯಾಕಂದರೆ ಎಲ್ಲ ಕಾಗದ ಪತ್ರಗಳು ಅವ್ರದ್ದು ಇರ್ತದೆ, ನೀವು ಹೆಂಗಾಗಿತ್ತು, ನೀವು ಸಹಿ ಹೆಂಗೆ ಮಾಡಿದ್ರಿ ಅಂತ ಕೇಳಿ.
ನೋಡಿ, ನೀವು ಅಂಡರ್ಸ್ಟ್ಯಾಂಡ್ ಒನ್ ಥಿಂಗ್, ಇದರಲ್ಲಿ criminal offence is impersonation, forgery.
Okay.
ಇದು ನಾವು ಸಿವಿಲ್ ಡಿಸ್ಪ್ಯೂಟ್ ಬಗ್ಗೆ ಮಾತಾಡ್ತಾ ಇಲ್ಲ, ಅದು ಮಿಸ್ಗೈಡ್ ಆಗುವಂತ ಅವಶ್ಯಕತೆ ಇಲ್ಲ. ಸಿವಿಲ್ ಡಿಸ್ಪ್ಯೂಟ್ ಬೇರೆ ಇರ್ತದೆ, ಇಲ್ಲಿ ಕ್ರೈಮ್ ಆಗಿದೆ ಅಲ್ಲ.
ಹಾಂ ಸರ್, ಅದೇ. ಹಾಂ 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 ಹಾಂ.
ಬೇರೆ ಯಾವ ಹೆಸರಿನಲ್ಲಿ ಇರುವಂತ ಹೊಲವನ್ನು ಬೇರೆಯವನು ನಿಂತು ಇಂಪರ್ಸನೇಷನ್ ಮಾಡಿ, ಫೋರ್ಜರಿ ದಾಖಲೆ ಸೃಷ್ಟಿ ಮಾಡಿ ಸೇಲ್ ಮಾಡಿದಂದ್ರೆ ಕ್ರೈಮ್ ಆಗಿದೆ.
ಓಕೆ ಓಕೆ.
ನಾವು ನಮ್ಮನ್ನು ರಿಜಿಸ್ಟರ್ ಮಾಡಿ ಇನ್ವೆಸ್ಟಿಗೇಟ್ ಮಾಡ್ತೀವಿ ಅದನ್ನು.
ಅದೇ ಈಗ ಮುಂದಿಂದು ಇಂಥವ್ರು ಭಾಳ ಜನ ಇದ್ದಾರೆ ಸರ್ ಹೊರಗಡೆ, ಎದುರ್ಕೋತಾರೆ ಬರಕ್ಕೆ. ಅದೇ ಕೋರ್ಟ್ ಕಚೇರಿ ಎಲ್ಲ ಅಡ್ಡಾಡೋದು ಈಗ ಹೇಳಿದ್ರಲ್ಲ ಹಾಗೆ ಅಂತ ಹೇಳಿ. ಈಗ ಅವ್ರಿಗೆ ನೀವು ಏನು ಹೇಳಕ್ ಬಯಸ್ತೀರಾ?
ನೀವು ಬಟ್ ಲಾಸ್ ಆಗಿದೆ. ಫಾರ್ ಎಕ್ಸಾಂಪಲ್, ಇವರು 25 ಲಕ್ಷ ಕಳ್ಕೊಂಡಿದ್ದಾರೆ, ರಿಟೈರ್ಡ್ ಮನುಷ್ಯ 25 ಲಕ್ಷ ಕಳ್ಕೊಂಡಿದ್ದಾರೆ, ಸೇವಿಂಗ್ ಆಗಿರುತ್ತೆ.
ಹಾಂ.
ರಿಟೈರ್ಡ್ ಆದ ನಂತರ ಹಣವನ್ನು ಇಟ್ಟು ನಾವು ಲ್ಯಾಂಡ್ ಖರೀದಿ ಮಾಡುವಂತ ಪ್ಲಾನ್ ಮಾಡಿರ್ತಾರೆ. ಮತ್ತೆ ಅವ್ರದ್ದೇ ಹೋಗಿದೆ, ಮತ್ತೆ ಏನು ಪ್ರಯೋಜನ? ನೀವು ಹಣ ವಾಪಸ್ ಹೇಗೆ ಬರ್ತದೆ? ರಿಕವರಿ ಆಗ್ಬೇಕು. ನೀವು ಕೇಸೇ ಮಾಡಿಲ್ಲ ಅಂದ್ರೆ ಯಾರು ಕೊಡ್ತಾರೆ ನಿಮಗೆ?
ಹೌದು ಹೌದು.
ಮತ್ತೆ ಯಾರು ಆರೋಪಿ ಇದ್ದಾರೆ ಅವರಿಗೆ ಸಹ ನೀವು ಅಕೌಂಟೇಬಲ್ ಮಾಡಬೇಕಲ್ಲ.
ಹೌದು ಸರ್, ಹೌದು.
ಕೇಸ್ ಆಗಲೇಬೇಕು. ಮುಂದೆ ಧೈರ್ಯದಿಂದ ಮುಂದೆ ಬರಬೇಕು. ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದಲ್ಲಿ ನಾವು ಖಂಡಿತ ಅದರ ಮೇಲೆ ಆಕ್ಷನ್ ಮಾಡ್ತೀವಿ. FIR register ಮಾಡಲಾಗುವುದು, ಇನ್ವೆಸ್ಟಿಗೇಟ್ ಮಾಡಲಾಗುವುದು. ಆಯ್ತು, thank you.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.